ಈಗ ನಾವು ಸಾಹಸಿ ಮೊನಾಲಿಸಾ ಅನ್ನುವಂಥ ಗದ್ಯದ ಪದ್ಯ ಅಲ್ಲ ಇದು, ಗದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನೋಡಿ, ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಮೊನಾಲಿಸಾ UGME ಶಾಲೆಯಲ್ಲಿ ಓದುತ್ತಿದ್ದಳು. ಮೊನಾಲಿಸಾ ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಬದಿಗೆ ಓಡುವ ಮೂಲಕ ಮೊನಾಲಿಸಾ ಹೋರಿಯ ತಿವಿತದಿಂದ ಪಾರಾದಳು. ಬದಿಗೆ ಓಡುವ ಮೂಲಕ ಮೊನಾಲಿಸಾ ಹೋರಿಯ ತಿವಿತದಿಂದ ಪಾರಾದಳು. ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಹೋರಿಯ ತಿವಿತಕ್ಕೆ ಒಳಗಾದ ಕುರುಡ ಹುಡುಗ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡನು. ಮುಖ್ಯೋಪಾಧ್ಯಾಯರು ಮೊನಾಲಿಸಾಳ ಸಾಹಸವನ್ನು ಮಕ್ಕಳಿಗೆ ಹೇಗೆ ಪರಿಚಯಿಸಿದರು? ಮುಖ್ಯೋಪಾಧ್ಯಾಯರು ಚಿತ್ರ ಸಹಿತ ವಿವರಣೆ ನೀಡುವ ಮೂಲಕ ಮೊನಾಲಿಸಾಳ ಸಾಹಸವನ್ನು ಮಕ್ಕಳಿಗೆ ಪರಿಚಯಿಸಿದರು. ಜಿಲ್ಲಾಧಿಕಾರಿಗಳು ಯಾರ ಸಾಹಸಕತೆಯನ್ನು ನೆನಪಿಸಿದರು? ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದನ ಸಾಹಸಕತೆಯನ್ನು ನೆನಪಿಸಿದರು. ಇನ್ನು ಭಾರತ ಸರ್ಕಾರ ಮೊನಾಲಿಸಾಗೆ ಯಾವ ಪ್ರಶಸ್ತಿ ನೀಡಿತು? ಭಾರತ ಸರ್ಕಾರ ಮೊನಾಲಿಸಾಗೆ ಗೀತಾ ಚೋಪ್ರಾ ಪ್ರಶಸ್ತಿಯನ್ನು ನೀಡಿತು. ಮೊನಾಲಿಸಾಳ ತಂದೆ ಹೆಸರೇನು? ವಿಜರಾಜ್ ಮಲ್ಲಿಕ್. ಮೊನಾಲಿಸಾ ಯಾವ ವಿಷಯಗಳಲ್ಲಿ ನಿಪುಣೆಯಾಗಿದ್ದಳು? ಮೊನಾಲಿಸಾ ನೃತ್ಯ ಹಾಗೂ ಸಂಗೀತದಲ್ಲಿ ನಿಪುಣೆಯಾಗಿದ್ದಳು. ಇನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆ ನೋಡೋಣ. ರಸ್ತೆ ಬದಿಯಲ್ಲಿ ಹೋರಿಗಳು ಯಾವ ರೀತಿ ಮೆರೆದಾಡುತ್ತಿದ್ದವು? ರಸ್ತೆಯ ಬದಿಯ ಹುಲ್ಲನ್ನು ಎರಡು ದಷ್ಟಪುಷ್ಟ ಹೋರಿಗಳು ಮೇಯುತ್ತಿದ್ದವು, ಚಿನ್ನಾಟವಾಡುತ್ತಿದ್ದವು. ಅವು ಒಮ್ಮಿಂದೊಮ್ಮೆಲೆ ಗುದ್ದಾಟಕ್ಕೆ ನಿಂತವು. ಒಂದನ್ನು ಇನ್ನೊಂದು ಕೊಂಬಿನಿಂದ ತಿವಿಯುತ್ತಾ ಇರಿಯುತ್ತಾ ಮೆರೆದಾಡತೊಡಗಿದವು. ಕುರುಡು ಹುಡುಗನ ಯಾವ ಸ್ಥಿತಿಯನ್ನು ಕಂಡು ಮೊನಾಲಿಸಾ ಗಾಬರಿಯಾದಳು? ಕುರುಡ ಹುಡುಗ ದನಗಳ ತಿವಿತಕ್ಕೆ ಒಳಗಾಗಿ ಬಿದ್ದಿದ್ದನು. ರಕ್ತ ನೋಡಿ, ರಕ್ತ ಸೋರುತ್ತಿತ್ತದು. ಸೋ ಅಂತ ಬರೀರಿ, ರಕ್ತ ಸೋರುತ್ತಿತ್ತು ಅಂತ ಬರೀರಿ, ಸೋರುತ್ತಿತ್ತು. ಸಹಾಯಕ್ಕಾಗಿ ಕೈಯಾಡಿಸುತ್ತಿದ್ದನು. ಎದ್ದು ನಿಂತರೆ ಆ ದನಗಳ ತುಳಿತಕ್ಕೆ ಸಿಕ್ಕು ಬೀಳುತ್ತಿದ್ದ. ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಎರಡು ಕಾರುಗಳು ವೇಗವಾಗಿ ಎದುರು ಬದುರು ಬರುತ್ತಿದ್ದವು. ಕ್ಷಣ ತಡ ಮಾಡಿದರೆ ಹುಡುಗ ಸಾಯುವನೆಂದು ಅರಿತ ಮೊನಾಲಿಸಾ ಗಾಬರಿಯಾದಳು. ಮೊನಾಲಿಸಾ ಕುರುಡ ಹುಡುಗನನ್ನು ಹೇಗೆ ಕಾಪಾಡಿದಳು? ಮೊನಾಲಿಸಾ ಕುರುಡ ಹುಡುಗನ ರಕ್ಷಿಸಲು ಹೋರಿಗಳಿಗೆ ಹೆದರದೆ ಕಾರುಗಳಿಂದಾಗುವ ಅಪಾಯವನ್ನು ಲೆಕ್ಕಿಸದೆ ಓಡಿದಳು. ಆ ಕುರುಡ ಹುಡುಗನ ಕೈ ಹಿಡಿದಳು. ದರದರನೆ ಎಳೆದು ರಸ್ತೆಯ ಅಂಚಿಗೆ ತಂದಳು. ಆತನನ್ನು ಬದುಕಿಸಿದಳು. ಈ ರೀತಿ ಹುಡುಗನನ್ನು ಕಾಪಾಡಿದಳು. ಕಾರಿನ ಚಾಲಕ ಕುರುಡು ಹುಡುಗನಿಗೆ ಯಾವ ರೀತಿ ಚಿಕಿತ್ಸೆ ನೀಡಿದನು? ಕಾರಿನ ಚಾಲಕ ದನಗಳನ್ನು ಓಡಿಸಿ ಬಿದ್ದ ಮಗುವನ್ನು ಎಬ್ಬಿಸಿ ಕಾರಿನಲ್ಲಿದ್ದ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆ ತೆಗೆದ. ಮಗು ಅಂದರೆ ಇಲ್ಲಿ ಬಿದ್ದ ಆ ಕುರುಡು ಹುಡುಗನನ್ನು ಎಬ್ಬಿಸಿ ಕಾರಿನಲ್ಲಿದ್ದ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆಯನ್ನು ತೆಗೆದ. ರಕ್ತ ಒಸರುತ್ತಿದ್ದ ಕಾಲನ್ನು ಡೆಟಾಲ್ನಿಂದ ಒರೆಸಿದ, ಬ್ಯಾಂಡೇಜ್ ಕಟ್ಟಿದ. ಥರಥರನೆ ನಡುಗುತ್ತಿದ್ದ ಕುರುಡು ಹುಡುಗನಿಗೆ ಸಮಾಧಾನ ಹೇಳಿದನು. ಈ ರೀತಿ ಕಾರಿನ ಚಾಲಕ ಕುರುಡ ಹುಡುಗನಿಗೆ ಚಿಕಿತ್ಸೆ ನೀಡಿದನು.
ಇನ್ನು ಕಾರಿನ ಚಾಲಕ ಮೊನಾಲಿಸಾಳನ್ನು ಏನೆಂದು ಮುದ್ದಾಡಿದನು? ಕಾರಿನ ಚಾಲಕ ಮೊನಾಲಿಸಾಳನ್ನು ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದನು. ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಿತು. ನಿನ್ನ ಸಹಾನುಭೂತಿ ದೊಡ್ಡದು ಎಂದು ಮಗುವನ್ನು ಎತ್ತಿ ಮುದ್ದಾಡಿದನು. ಮೊನಾಲಿಸಾ ಕಾರಿನ ಚಾಲಕನಿಗೆ ಯಾವ ರೀತಿ ಧನ್ಯವಾದ ಹೇಳಿದಳು? ಮೊನಾಲಿಸಾ ಕಾರಿನ ಚಾಲಕನಿಗೆ, ಮಾಮ, ನೀನು ಬಹಳ ಒಳ್ಳೆಯವನು. ಆ ತುಂಟ ದನಗಳನ್ನು ಓಡಿಸಿದೆ. ಈ ಕಣ್ಣು ಕಾಣದ ಹುಡುಗನ ಗಾಯದ ರಕ್ತ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಂತೈಸಿರುವೆ. ಆಪತ್ತಿಗೆ ಆದವನೇ ನೆಂಟ. ಇತರರಿಗೆ ಸಹಾಯ ಮಾಡುವುದು ದೊಡ್ಡ ಗುಣ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಧನ್ಯವಾದ ಹೇಳಿದಳು. ಮೊನಾಲಿಸಾಳ ಮುಗ್ಧ ಮಾತುಗಳಿಗೆ ಕಾರಿನ ಚಾಲಕ ಏನೆಂದು ಪ್ರತಿಕ್ರಿಯಿಸಿದನು? ಕಾರಿನ ಚಾಲಕ 7 ವರ್ಷದ ಬಾಲಕಿಯ ಮುಗ್ಧ ಮಾತುಗಳಿಗೆ ಆತ ಬೆರಗಾದನು. ಅಬ್ಬಾ, ನೀನೆಷ್ಟು ಜಾಣೆ, ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು. ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂಥದ್ದು. ನಿನ್ನ ಭವಿಷ್ಯ ಬೆಳಗಲಿ ಬೆಳಗಲಿ ಎಂದನು. ಜಿಲ್ಲಾಧಿಕಾರಿ ಮೊನಾಲಿಸಾಳನ್ನು ಅಭಿನಂದಿಸಿ ಹೇಳಿದ ಮಾತುಗಳೇನು? ಜಿಲ್ಲಾಧಿಕಾರಿಗಳು ಶಾಲೆಗೆ ಬಂದು ಮಗುವನ್ನು ಅಭಿನಂದಿಸಿದರು. ದಯವೇ ಧರ್ಮದ ಮೂಲ ಎಂದರು. ಅವಳ ಮಾನವೀಯತೆ ಹಾಗೂ ಸಹಾನುಭೂತಿಯನ್ನು ಹೊಗಳಿದರು. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಎಂದರು. ಅಬ್ದುಲ್ ಹಮೀದನ ಸಾಹಸದ ಕಥೆ ನೆನಪಿಸಿದರು. ಈ ರೀತಿ ಜಿಲ್ಲಾಧಿಕಾರಿ ಮೊನಾಲಿಸಾಳಿಗೆ ಅಭಿನಂದಿಸಿದರು. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ 6 7 ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಕುರುಡ ಹುಡುಗನ ಅಪಾಯಕ್ಕೆ ಹೇಗೆ ಒಳಗಾದನು? ಒಮ್ಮೆ ರಸ್ತೆ ಬದಿಯ ಹುಲ್ಲನ್ನು ಮೇಯುತ್ತಿದ್ದ ಎರಡು ಹೋರಿಗಳು ಇದ್ದಕ್ಕಿದ್ದಂತೆ ಗುದ್ದಾಟಕ್ಕೆ ನಿಂತವು. ಒಂದು ಮತ್ತೊಂದು ತಿವಿಯುತ್ತಾ ಇರಿಯುತ್ತಾ ಮೆರೆದಾಡತೊಡಗಿದವು. ಆ ಸಮಯದಲ್ಲಿ ಕಣ್ಣು ಕಾಣದ ಹುಡುಗ ಆ ಹೋರಿಗಳ ಜಗಳ ನೋಡದೆ ಅವುಗಳ ನಡುವೆ ಸಿಕ್ಕಿಬಿದ್ದನು. ದನಗಳು ಕುರುಡು ಹುಡುಗನನ್ನು ತಿವಿದಿದ್ದವು. ರಕ್ತ ಸೋರುತ್ತಿತ್ತು. ಕೆಳಗೆ ಬಿದ್ದಿದ್ದ ಆ ಕುರುಡು ಹುಡುಗನ ಸಹಾಯಕ್ಕಾಗಿ ಅಂಗಲಾಚುತ್ತಿದ್ದನು. ಈ ರೀತಿ ಕುರುಡು ಹುಡುಗನು ಅಪಾಯಕ್ಕೆ ಒಳಗಾದನು. ಕಾರಿನವನು ಮೊನಾಲಿಸಾಳನ್ನು ಕುರಿತು ಆಡಿದ ಮಾತುಗಳಾವುವು? ಕುರುಡು ಹುಡುಗನನ್ನು ತನ್ನ ಜೀವದ ಹಂಗು ತೊರೆದು ರಕ್ಷಿಸಿದ ಮೊನಾಲಿಸಾಳನ್ನು ಕಂಡ ಕಾರಿನವನು ಈ ರೀತಿಯ ಪ್ರಶಂಸೆ ಮಾತುಗಳನ್ನು ಹೇಳಿದನು. ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದನು. ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಿತು. ನಿನ್ನ ಸಹಾನುಭೂತಿ ದೊಡ್ಡದು. ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು. ನೀನೆಷ್ಟು ಜಾಣೆ, ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂತಹದ್ದು. ನಿನ್ನ ಭವಿಷ್ಯ ಬೆಳಗಲಿ ಎಂದು ತಿಳಿಸಿದನು. ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು ಏಕೆ? ಮೊನಾಲಿಸಾ ಇನ್ನೂ ಎಳೆಯ ಪ್ರಾಯದವಳು. ಇನ್ನೊಬ್ಬರ ಕಷ್ಟದಲ್ಲಿರುವಾಗ ಸಹಾಯ ಮಾಡಬೇಕು ಎಂಬ ಅವಳ ಗುಣ ಎಲ್ಲರೂ ಮೆಚ್ಚುವಂಥದ್ದು. ಮೊನಾಲಿಸಾಳಿಗೆ ಅವಳ ತಂದೆ ತಾಯಿ ಗುರುಗಳು ಒಳ್ಳೆಯ ವಿದ್ಯೆಯನ್ನು ತಿಳಿಸಿದ್ದರು. ಹೀಗಾಗಿ ಒಮ್ಮೆ ಹೋರಿಗಳ ಜಗಳದಲ್ಲಿ ಸಿಕ್ಕಿಬಿದ್ದ ಕುರುಡು ಹುಡುಗನನ್ನು ಅವುಗಳಿಂದ ಮತ್ತು ವೇಗವಾಗಿ ಬರುತ್ತಿದ್ದ ಕಾರುಗಳಿಂದ ಅವನ ಜೀವವನ್ನು ಉಳಿಸಿದ್ದಳು. ಸ್ವಲ್ಪ ತಡ ಮಾಡಿದ್ದರೂ ಆ ಕುರುಡ ಹುಡುಗ ಹೋರಿ ಮತ್ತು ವೇಗವಾಗಿ ಬರುತ್ತಿದ್ದ ಕಾರಿಗೆ ಸಿಲುಕಿ ಸಾವನ್ನು ಅಪ್ಪುತ್ತಿದ್ದನು. ಈ ಮೇಲಿನ ಘಟನೆಯಿಂದಾಗಿ ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು. ಇಲ್ಲಿ ಸ್ವಲ್ಪ ವೇ ಅಂತಾಗಿದೆ ನೋಡಿ, ಅದನ್ನು ಮೋ ಅಂತ ಬರೀರಿ. ಮೋನಾಲಿಸಾಳ ಸಾಹಸ ಮೆಚ್ಚುವಂಥದ್ದಾಗಿದೆ. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಯಾರು ಹೇಳಿದರು? ಕುರುಡ ಹುಡುಗ ಹೇಳಿದನು. ಯಾರಿಗೆ ಹೇಳಿದರು? ರಸ್ತೆಯಲ್ಲಿದ್ದ ಜನರಿಗೆ ಹೇಳಿದನು. ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು ಅಂತ ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದನು? ಮೋನಾಲಿಸಾಳಿಗೆ ಹೇಳಿದನು. ಬೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದನು ಎಂದು ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದನು? ಮೋನಾಲಿಸಾಳಿಗೆ ಹೇಳಿದನು. ಇನ್ನು ಭಾಷಾಭ್ಯಾಸ ನೋಡೋಣ. ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ನೋಡಿ, ಮುಖ್ಯೋಪಾಧ್ಯಾಯರು, ಮುಖ್ಯ ಪ್ಲಸ್ ಉಪಾಧ್ಯಾಯರು, ಉಪ ಆಗೈತದು, ಉಪ ಅಂತ ಬರೀರಿ, ಉಪಾಧ್ಯಾಯರು. ವಾರ್ಷಿಕೋತ್ಸವ, ವಾರ್ಷಿಕ ಪ್ಲಸ್ ಉತ್ಸವ. ಜಿಲ್ಲಾಧಿಕಾರಿ, ಜಿಲ್ಲೆ ಪ್ಲಸ್ ಅಧಿಕಾರಿ, ಇದು ಜಿಲ್ಲೆ ಅಂತ, ಜಿಲ್ಲೆ ಪ್ಲಸ್ ಅಧಿಕಾರಿ. ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಪ್ಲಸ್ ಇಟ್ಟಿರಲಿ. ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದನ್ನು ಆರಿಸಿ ಬರೆಯಿರಿ. ಸಹಾನುಭೂತಿ ಪದದ ಅರ್ಥ ಅನುಕಂಪ. ರವಿಯ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಲಾಯಿತು. ಗೆರೆ ಎಳೆದ ಪದವು ಅನ್ಯ ದೇಶೀಯ ಪದ. ಇಲ್ಲಿ ಬ್ಯಾಂಡೇಜ್ ಅನ್ನುವುದು ಅನ್ಯ ದೇಶೀಯ ಪದ. ಮೆಲ್ಲನೆ ಪದದ ವಿರುದ್ಧ ಪದ ಬೇಗನೆ. ಅಂಚು ಪದದ ಸಮಾನಾರ್ಥಕ ಪದ ಕೊನೆ. ಪ್ರಸ್ತುತ ಗದ್ಯಪಾಠದಲ್ಲಿ ಬಂದಿರುವ ಮಾನವೀಯತೆಗೆ ಸಂಬಂಧಿಸಿದ ಪದಗಳನ್ನು ಪಟ್ಟಿ ಮಾಡಿರಿ. ನೋಡಿ, ಪ್ರೀತಿ, ಅಂತಃಕರಣ, ಕಾಪಾಡಿ, ಸಹಾಯ, ಸಮಾಧಾನ, ಸಹಾನುಭೂತಿ, ಸಂತೈಸು, ಒಳ್ಳೆಯತನ, ನಡುಕ. ಇಲ್ಲಿ ನೀಡಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ದಷ್ಟಪುಷ್ಟ, ಕಾಡಿನ ಸಿಂಹ ದಷ್ಟಪುಷ್ಟವಾಗಿ ಬೆಳೆಯಿತು. ಸಹಾಯ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಮನುಷ್ಯ ಧರ್ಮವಾಗಿದೆ. ಬೆರಗಾಗು, ಭಾರತ ಕೀರ್ತಿಯನ್ನು ಕಂಡು ವಿಶ್ವವೇ ಬೆರಗಾಯಿತು. ಸಾಹಸ, ಮಂಗಳ ಗ್ರಹಕ್ಕೆ ತೆರಳುವ ಗಗನಯಾತ್ರಿಗಳ ಸಾಹಸ ಮೆಚ್ಚುವಂಥದ್ದು. ಸನ್ಮಾನ, ಕವಿಗೆ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಲಾಯಿತು. ಇಲ್ಲಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ ಎಂದಿದ್ದಾರೆ. ಆಪತ್ತಿಗಾದವನೇ ನೆಂಟ. ಗಾದೆಗಳು ಹಿರಿಯರ ಅನುಭವದ ಮಾತುಗಳೇ ಆಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಕಷ್ಟ ಕಾಲದಲ್ಲಿರುವವರಿಗೆ ಯಾರು ಸಹಾಯ ಮಾಡಲು ಧಾವಿಸಿ ಬರುವರೋ ಅವನೇ ನಿಜವಾದ ನೆಂಟನಾಗುತ್ತಾನೆ. ಕೆಲವೊಮ್ಮೆ ಕಷ್ಟದಲ್ಲಿರುವಾಗ ಬಂಧು ಬಳಗ ನೆರೆಹೊರೆಯವರು ಸಹಾಯ ಮಾಡಲು ಮುಂದಾಗುವುದಿಲ್ಲ. ಆದರೆ ಯಾವ ಕರುಳು ಬಳ್ಳಿಯ ಸಂಬಂಧ ಇರದಿದ್ದರೂ ಬೇರೆಯವರ ಕಷ್ಟ ದುಃಖ ನಮ್ಮದು ಎಂದು ಭಾವಿಸಿ ಮಾನವೀಯತೆಯಿಂದ ನಮ್ಮ ಸಹಾಯಕ್ಕೆ ಯಾರು ಓಡಿ ಬರುವರೋ ಅವರೇ ನಮ್ಮ, ಇಲ್ಲಿ ಯಾರು ಅಂತ ಬರುವರು, ಸಹಾಯಕ್ಕಾಗಿ ಯಾರು ಓಡಿ ಬರುವರೋ ಅವರೇ ನಮ್ಮ ನಿಜವಾದ ನೆಂಟರಾಗಿರುತ್ತಾರೆ ಎಂಬುದು ಈ ಮೇಲಿನ ಗಾದೆಯ ಅರ್ಥವಾಗಿದೆ. ಇನ್ನು ದಯವೇ ಧರ್ಮದ ಮೂಲ. ದಯೆ ಎಂದರೆ ಕರುಣೆ ಎಂದರ್ಥ. ಎಲ್ಲ ಧರ್ಮಗಳ ಮೂಲ ಉದ್ದೇಶ ಎಲ್ಲಿ ಅಲ್ಲ, ಇದು ಎಲ್ಲ ಧರ್ಮಗಳ ಮೂಲ ಉದ್ದೇಶ ದಯೆ. ದಯೆಯಿಂದ ಈ ಪ್ರಪಂಚವನ್ನು ನಾವು ಕಾಣಬೇಕು ಎಂಬುದಾಗಿದೆ. ಕರುಣೆಯ ಮಹತ್ವ ಅರಿತ ವಚನಕಾರರಾದ ಬಸವಣ್ಣನವರು 12ನೇ ಶತಮಾನದಲ್ಲಿ ದಯವೇ ಧರ್ಮದ ಮೂಲವಯ್ಯ, ಅಂತ. ದಯೆ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯೆ ಇಲ್ಲದಿದ್ದರೆ ಆ ದೇವರು ನಮಗೆ ಒಲಿಯುವುದಿಲ್ಲ ಎಂದು ದಯೆಯ ಮಹತ್ವವನ್ನು ಕೊಂಡಾಡಿದ್ದಾರೆ. ಆದ್ದರಿಂದ ಪ್ರತಿ ಜೀವಿಯಲ್ಲೂ ನಾವು ದಯೆಯ ಮೂಲಕ ನಮ್ಮ ಧರ್ಮವನ್ನು ಹುಡುಕಬೇಕಾಗಿದೆ ಎಂಬುದು ಈ ಮೇಲಿನ ಗಾದೆಯ ಅರ್ಥವಾಗಿದೆ. ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ ಮುಗೀತು. ಇದೇ ರೀತಿ ನಾವು ಎಲ್ಲ ಪಾಠ ಪದ್ಯಗಳನ್ನು ಈಗಾಗಲೇ ಮಾಡಿದ್ದು ನಮ್ಮ ಚಾನಲ್ನಲ್ಲಿ ತಪ್ಪದೇ ನೋಡಿ, ಗೆಳೆಯರಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ.